ಸಚಿವ priyank kharge ಅವರ ತವರು ಕ್ಷೇತ್ರ ಚಿತ್ತಾಪುರದಲ್ಲಿ RSS ಬಳಿಕ ಇದೀಗ ದಲಿತ ಸಂಘಟನೆಗಳು ಪಥಸಂಚಲನಕ್ಕೆ ಮುಂದಾಗಿರುವಂಥದ್ದು. ಏನು ಈ ಹಿಂದೆ ನವೆಂಬರ್ ಹದಿನಾರರಂದು RSS ಪಥಸಂಚಲನವನ್ನು ನಡೆಸುವ ಮೂಲಕ priyank kharge ಅವರಿಗೆ ಟಕ್ಕರನ್ನು ಕೊಟ್ಟಿತ್ತು. ಇದೀಗ ದಲಿತ ಸಂಘಟನೆಗಳು RSSಗೆ ಕೌಂಟರನ್ನು ಕೊಡುವ ನಿಟ್ಟಿನಲ್ಲಿ ಕಲ್ ಚಿತ್ತಾಪುರದಲ್ಲಿ ಇದು ಇಂದು ಪಥಸಂಚಲನವನ್ನು ಆಯೋಜನೆ ಮಾಡಿರ್ಬೋದು. ನಾವು ಸದ್ಯ ಚಿತ್ತಾಪುರ ಪಟ್ಟಣದಲ್ಲಿ ಇದ್ದೇವೆ, ನೀವು ಗಮನಿಸಬಹುದು. ಏನು ಚಿತ್ತಾಪುರ ಪಟ್ಟಣದ ಚಿತ್ತಾವಲಿ ಶಾ ದರ್ಗಾ ಸರ್ಕಲ್ ಇದೆ, ಅಲ್ಲಿಂದ ಆರಂಭವಾಗುವಂಥ ಭೀಮನಡಿಗೆ ಆ ಮೂಲಕ lodging cross, B R Ambedkar circle ಮಾರ್ಗವಾಗಿ ಬಜಾಜ್ ಕಲ್ಯಾಣ ಮಂಟಪ ತಲುಪ ತಲುಪೋದು. ನಂತರ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸಮಾವೇಶ ಕೂಡ ಜರುಗಲಿದೆ. ಇನ್ನು ಪಥ ಪಥಸಂಚಲನ ಹಿನ್ನೆಲೆ ಚಿತ್ತಾಪುರ ಪಟ್ಟಣದಲ್ಲಿ ದಲಿತ ಸಮುದಾಯ ಸೇರಿದಂತೆ ವಿವಿಧ ಸಂಘಟನೆ ಹಾಗೂ ಸಮುದಾಯಗಳ ಭಾವಚಿತ್ರ ಹಾಗೂ ಮತ್ತು ವಿವಿಧ ಸಂಘಟನೆಗಳ ಧ್ವಜಗಳನ್ನು ಅಳವಡಿಸುವ ಮೂಲಕ ಇದೀಗ RSSಗೆ ಟಕ್ಕರ್ ಕೊಡಲು ಸಂವಿಧಾನ ಸಂರಕ್ಷಣಾ ಸಮಿತಿ ಮುಂದಾಗಿರುವಂಥದ್ದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸಬಹುದು, ಆಟೋಗಳ ಮೇಲೆ ವಿವಿಧ ಸಂಘ ಸಮುದಾಯದ ಮಹಾನಾಯಕರ ಭಾವಚಿತ್ರಗಳನ್ನು ಕೂಡ ಅಳವಡಿಸಲಾಗಿದ್ದು, ಈ ಭಾವಚಿತ್ರಗಳನ್ನು ತೆಗೆದುಕೊಂಡು ಪಥಸಂಚಲನದಲ್ಲಿ ಭಾಗವಹಿಸಲು ಈಗ ದಲಿತ ಸಂಘಟನೆ ಮುಖಂಡರು ಮುಂದಾಗಿರುವಂಥದ್ದು. ಬ ವಿಶ್ವಗುರು ಬಸವಣ್ಣವರಾಗಿರ್ಬೋದು, Shivaji Maharaj, doctor B R Ambedkar, Tipu Sultan ಹಾಗೆ ವಿವಿಧ ಸಂಘಟನೆ ಹಾಗೂ ಸಮುದಾಯದ ಮಹಾನಾಯಕರ ಭಾವಚಿತ್ರಗಳನ್ನು ಕೂಡ ಈ ಈ ಪಥಸಂಚಲನಗಳಿಗೆ ತೆಗೆದುಕೊಂಡು ಹೆಜ್ಜೆ ಹಾಕಲು ಇದೀಗ ದಲಿತ ಸಂಘಟನೆಗಳು ಮುಂದಾಗಿರುವಂಥ. ಅದಲ್ಲದೆ ಬೀದರ್ನಿಂದ ಬೌದ್ಧ ಮಹಾಸಭಾದ ಕಾರ್ಯಕರ್ತರು ಕೂಡ ಈ ಪಥಸಂಚಲನದಲ್ಲಿ ಭಾಗವಹಿಸಲು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ. ಇನ್ನು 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 ಕೆಲವೇ ಕ್ಷಣಗಳಲ್ಲಿ ಅಂದರೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪಥಸಂಚಲನ ಆರಂಭವಾಗಲಿದ್ದು, ಚಿತಾವಲಿ ಶಾ ದರ್ಗಾದಿಂದ ಬಜಾಜ್ ಕಲ್ಯಾಣ ಮಂಟಪದವರೆಗೆ ಪಥಸಂಚಲನ ಜರುಗಲಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಚಿ ಚಿತ್ತಾಪುರದಲ್ಲಿ priyank kharge ಅವರ ವಿರುದ್ಧ ಏನು RSS ಪಥಸಂಚಲನ ನಡೆಸಿತ್ತು, ಅದಕ್ಕೆ ಟಕ್ಕರ್ ಕೊಡಲು ಇದೀಗ ದಲಿತ ಸಂಘಟನೆ ಆಗಿರ್ಬೋದು, ವಿವಿಧ ದಲಿ ವಿವಿಧ ಹಿಂದುಳಿದ ಸಂಘಟನೆಗಳು ಕೂಡ ಇದೀಗ RSSಗೆ ಟಕ್ಕರ್ ಕೊಡಲು ಭೀಮನಡಿಗೆಯನ್ನು ಚಿತ್ತಾಪುರ ಪಟ್ಟಣದಲ್ಲಿ ಆಯೋಜನೆ ಮಾಡಿರುವಂಥದ್ದು. Srikanth Biral, Guarantee News, Kalaburagi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.